ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ 47. ಈ ಅಧ್ಯಾಯದಲ್ಲಿ ಹೇಳಲಿರುವಂತಹ ವಿಚಾರಗಳು ಔರ್ಧ್ವದೇಹಿಕ ಕ್ರಿಯೆಗಳಲ್ಲಿ ಮಾಡಲಾಗುವಂತಹ ಪದ ಮೊದಲಾದ ವಿವಿಧ ದಾನಗಳ ಫಲ ಹಾಗೂ ಜೀವಿಯು ಪಡೆದ ಶರೀರದ ಸ್ವರೂಪ ವರ್ಣನೆ. ಈಗ ಕೃಷ್ಣನ ಮಾತು, ಪರಮಾತ್ಮನ ಮಾತು. ಯಾವ ಮನುಷ್ಯ ಪಾಪಾಚರಣೆಯಲ್ಲಿ ತತ್ಪರನಾಗಿರುತ್ತಾನೋ ಅವನು ಯಮಲೋಕಕ್ಕೆ ಹೋಗುತ್ತಾನೆ. ಒಂದು ವೇಳೆ ನನ್ನನ್ನು ಸಾಕ್ಷಿಯಾಗಿಸಿಕೊಂಡು ಮನುಷ್ಯನು ದಾನ ಮಾಡಿದರೆ ಅದು ಅನಂತ ಫಲದಾಯಕವಾಗುತ್ತದೆ. ಭೂಮಿಯನ್ನು ದಾನ ಮಾಡುವ ಜೀವಿಯು ಭೂಮಿಯಲ್ಲಿ ಎಷ್ಟು ರಜಕಣಗಳ ಸಂಖ್ಯೆ ಇರುತ್ತದೋ ಅಷ್ಟು ವರ್ಷಗಳವರೆಗೆ ಸ್ವರ್ಗದಲ್ಲಿ ನಿವಾಸ ಮಾಡುತ್ತಾನೆ. ಪಾದರಕ್ಷೆಗಳನ್ನು ದಾನ ಮಾಡುವವನು ಘೋರ ಯಮಮಾರ್ಗದಲ್ಲಿ ಕುದುರೆಯ ಮೇಲೆ ಸವಾರನಾಗಿ ಹೋಗುತ್ತಾನೆ. ಕೊಡೆಯನ್ನು ದಾನ ಮಾಡುವುದರಿಂದ ಪ್ರೇತನಿಗೆ ಯಮ ಮಾರ್ಗದಲ್ಲಿ ಎಲ್ಲಿಯೂ ಬಿಸಿಲಿನಿಂದ ತಾಪವಾಗದೆ ಸುಖಪೂರ್ವಕ ಮಾರ್ಗಗಮನ ಮಾಡುತ್ತಾನೆ. ಯಾರ ಉದ್ದೇಶದಿಂದ ಮನುಷ್ಯ ಅನ್ನದಾನ ಮಾಡುತ್ತಾನೋ ಅದರಿಂದ ಅವನು ಸಂತೃಪ್ತನಾಗುತ್ತಾನೆ. ಯಮ ಮಾರ್ಗದಲ್ಲಿ ಒಂದು ಘನಘೋರ ಅಂಧಕಾರವಿರುವಂತಹ ಸ್ಥಾನ ಕೂಡ ಇದ್ದು ಅಲ್ಲಿ ಏನೂ ಕಾಣಿಸುವುದಿಲ್ಲ. ಆದರೆ ದೀಪದಾನ ಮಾಡುವುದರಿಂದ ಆ ಮಾರ್ಗದಲ್ಲಿ ಮನುಷ್ಯನಿಗೆ ಬೆಳಕು ಪ್ರಾಪ್ತಿಯಾಗುತ್ತದೆ. ಆಶ್ವೀಜ, ಕಾರ್ತಿಕ ಹಾಗೂ ಮಾಘ ಮಾಸ, ವ್ರತ ತಿಥಿ ಹಾಗೂ ಚತುರ್ದಶಿ ತಿಥಿಗಳಲ್ಲಿ ಕೊಡಲಾದ ದಾನ ಸುಖಕರವಾಗುತ್ತದೆ. ಎಲ್ಲಿಯವರೆಗೆ ಒಂದು ವರ್ಷ ಪೂರ್ಣವಾಗುವುದಿಲ್ಲವೋ ಅಲ್ಲಿಯವರೆಗೆ ಪ್ರತಿನಿತ್ಯ ತಗ್ಗುದಿಣ್ಣೆಯ ಮಾರ್ಗದಲ್ಲಿ ಪ್ರೇತನು ಸುಖಪೂರ್ವಕ ನಡೆದು ಹೋಗುವ ಇಚ್ಛೆಯಿಂದ ಜನರು ದೀಪದಾನ ಮಾಡಬೇಕು. ಯಾವ ಮನುಷ್ಯ ದೀಪದಾನ ಮಾಡುತ್ತಾನೋ ಅವನು ಸ್ವಯಂ ಪ್ರಕಾಶಮಾನನಾಗಿ ಜಗತ್ತಿನಲ್ಲಿ ಪೂಜ್ಯನಾಗುತ್ತಾನೆ. ಆ ಶುದ್ಧಾತ್ಮನು ತನ್ನ ಕುಲದಲ್ಲಿ ಪ್ರಕಾಶಮಾನನಾಗುತ್ತಾನೆ. ದೇವಾಲಯದಲ್ಲಿ ಪೂರ್ವಾಭಿಮುಖವಾಗಿ ಬ್ರಾಹ್ಮಣನಿಗಾಗಿ, ಉತ್ತರಾಭಿಮುಖವಾಗಿ ಸುಸ್ಥಿರ ದೀಪದ ದಾನವನ್ನು ಜಲದಿಂದ ಸಂಕಲ್ಪಪೂರ್ವಕ ಮಾಡಬೇಕು. ಈ ಜಗತ್ತಿನಲ್ಲಿ ಯಾರು ಸಕಲ ಪ್ರಕಾರದ ಉಡುಗೊರೆಗಳ ಸಹಿತ ಪದದಾನವನ್ನು ವ್ಯಕ್ತಿಗಾಗಿ ಹಾಗೂ ಜೀವಿತ ಅವಸ್ಥೆಯಲ್ಲಿ ತನಗಾಗಿ ಮಾಡುತ್ತಾನೋ ಅವನು ಮಹಾ ಕಷ್ಟಗಳಿಂದ ಮುಕ್ತನಾಗಿ ಮಹಾಮಾರ್ಗದ ಯಾತ್ರೆ ಮಾಡುತ್ತಾನೆ. ಆಸನ, ಪಾತ್ರೆ ಹಾಗೂ ಭೋಜನವನ್ನು ಯಾರು ಬ್ರಾಹ್ಮಣನಿಗೆ ಕೊಡುತ್ತಾನೋ ಅವನು ಅದೇ ಪುಣ್ಯದಿಂದ ಸುಖಪೂರ್ವಕ ಆಹಾರ ನೀರನ್ನು ಸೇವಿಸುತ್ತಾ ಮಹಾಮಾರ್ಗವನ್ನು ದಾಟಿ ಹೋಗುತ್ತಾನೆ. ಕಮಂಡಲವನ್ನು ದಾನ ಮಾಡುವುದರಿಂದ ಬಾಯಾರಿದ ಪ್ರೇತನು ಜಲವನ್ನು ಪಡೆಯುತ್ತಾನೆ. ಪ್ರೇತನ ಉದ್ಧಾರಕ್ಕಾಗಿ ಏಕಾದಶಾಹದಂದು ಪಾತ್ರೆ, ವಸ್ತ್ರ, ಪುಷ್ಪ ಹಾಗೂ ಉಂಗುರ ದಾನ ಮಾಡಬೇಕು.
ಇದೇ ಪ್ರಕಾರ ಪ್ರೇತನ ಶುಭೇಚ್ಛುವಾಗಿ ಪುತ್ರನು ಯಥಾಶಕ್ತಿ 13 ಪದಗಳ ದಾನ ಮಾಡುವುದರಿಂದ ಪ್ರೇತನಿಗೆ ಪ್ರಸನ್ನತೆ ಪ್ರಾಪ್ತಿಯಾಗುತ್ತದೆ. ಭೋಜನ, ಎಳ್ಳು, ಜಲಭರಿತ 13 ಘಟ, ಉಂಗುರ ಹಾಗೂ ಉತ್ತರೀಯ ಅಧೋವಸ್ತ್ರವನ್ನು ದಾನ ಮಾಡುವುದರಿಂದ ಆ ದಾನದ ಪುಣ್ಯದಿಂದ ಪ್ರೇತನು ಪರಮಗತಿಯನ್ನು ಹೊಂದುತ್ತಾನೆ. ಯಾರು ಬ್ರಾಹ್ಮಣನಿಗೆ ಕುದುರೆ, ನಾವೆ ಅಥವಾ ಆನೆಯನ್ನು ದಾನ ಕೊಡುತ್ತಾನೋ ಅವನು ಅದೇ ವಸ್ತುಗಳ ಮಹಿಮೆಯ ಅನುಸಾರ ಆಯಾ ಸುಖಗಳನ್ನು ಹೊಂದುತ್ತಾನೆ. ಎಮ್ಮೆಯ ದಾನ ಮಾಡುವ ಮನುಷ್ಯನು ನಾನಾ ಪ್ರಕಾರದ ಲೋಕಗಳಲ್ಲಿ ಸಂಚರಿಸುತ್ತಾನೆ. ಯಮದೂತರ ಹರ್ಷವರ್ಧನೆಗಾಗಿ ತಾಂಬೂಲ ಹಾಗೂ ಪುಷ್ಪದ ದಾನ ಮಾಡಬೇಕು. ಇದರಿಂದ ಸಂತುಷ್ಟರಾದ ಯಮದೂತರು ಪ್ರೇತನಿಗೆ ಕಷ್ಟ ಕೊಡುವುದಿಲ್ಲ. ಜೀವಿಯು ಯಥಾಶಕ್ತಿ ಗೋವು, ಭೂಮಿ, ಎಳ್ಳು ಹಾಗೂ ಸ್ವರ್ಣದ ದಾನವನ್ನು ಮಾಡಬೇಕು ಎಂದು ಋಷಿಗಳು ಹೇಳಿರುವರು. ಮನುಷ್ಯನು ಮೃತ ಜೀವನಿಗಾಗಿ ಜಲಭರಿತ ಮಡಿಕೆಯನ್ನು ದಾನ ಮಾಡಿದರೆ ಅವನಿಗೆ 1000 ಜಲಭರಿತ ಪಾತ್ರೆಗಳನ್ನು ದಾನ ಮಾಡಿದ ಫಲ ಪ್ರಾಪ್ತಿಯಾಗುತ್ತದೆ. ಯಮ ರಾಜನ ದೂತರು ಮಹಾಕ್ರೋಧಿ, ಮಹಾಭಯಂಕರ ಆಕೃತಿಯವರು, ಕಪ್ಪು ಹಾಗೂ ಹಳದಿ ವರ್ಣದವರಾಗಿರುತ್ತಾರೆ. ವಸ್ತ್ರಗಳ ದಾನ ಮಾಡಿದರೆ ಅವರು ಮೃತ ಜೀವನಿಗೆ ಯಮಲೋಕದಲ್ಲಿ ಕಷ್ಟ ಕೊಡುವುದಿಲ್ಲ. ಅನ್ನ ಹಾಗೂ ಜಲಭರಿತ ಪೂರ್ಣ ಘಟದ ದಾನ ಮಾಡುವುದರಿಂದ ತೃಷೆ ಹಾಗೂ ಶ್ರಮದಿಂದ ಪೀಡಿತನಾಗಿ ಮಹಾಮಾರ್ಗದಲ್ಲಿ ಹೋಗುತ್ತಿರುವ ಪ್ರೇತನು ನಿಶ್ಚಿತವಾಗಿಯೂ ಸುಖಿಯಾಗುತ್ತಾನೆ. ದಕ್ಷಿಣೆ, ಅಸ್ತ್ರ, ಶಸ್ತ್ರ, ವಸ್ತ್ರ ಹಾಗೂ ವಿಷ್ಣುವಿನ ಸ್ವರ್ಣದ ಪ್ರತಿಮೆಯುಕ್ತ ಶಯ್ಯೆಯ ದಾನವನ್ನು ಕೂಡ ಬ್ರಾಹ್ಮಣನಿಗೆ ಕೊಡಬೇಕು. ಹೀಗೆ ಮಾಡುವುದರಿಂದ ಪ್ರೇತ ಜನ್ಮವನ್ನು ಪರಿತ್ಯಜಿಸಿ ಜೀವಿಯು ಸ್ವರ್ಗದಲ್ಲಿ ದೇವತೆಗಳೊಡನೆ ಪ್ರಸನ್ನತೆಯಿಂದ ನಿವಾಸ ಮಾಡುತ್ತಾನೆ. ಅಂತ್ಯೇಷ್ಟಿ ಕರ್ಮದಲ್ಲಾಗುವ ದಾನದ ಕುರಿತು ನಿನಗೆ ಹೇಳಿದೆ. ಹಾಗೆ ಮೃತ ಜೀವಿಯು ಅನ್ಯ ಶರೀರದಲ್ಲಿ ಹೇಗೆ ಪ್ರವೇಶಿಸುತ್ತಾನೆ ಎಂಬುದನ್ನು ಹೇಳುತ್ತೇನೆ. ಹೇ ಪರಂತಪ, ಮೃತ್ಯು ಲೋಕದಲ್ಲಿ ಜನ್ಮ ತಳೆಯುವ ಜೀವಿಯ ಮೃತ್ಯು ನಿಶ್ಚಿತ. ಆದ್ದರಿಂದ ತಮ್ಮ ಧರ್ಮದ ಅನುಸಾರ ಮೃತ ವ್ಯಕ್ತಿಯ ಶ್ರಾದ್ದಾದಿಗಳನ್ನು ಮಾಡಬೇಕು. ಮೃತರಾದ ಜೀವಿಗಳ ಜೀವಾತ್ಮ ಸರ್ವಪ್ರಥಮ ಅವರ ಮುಖಮಂಡಲದಿಂದ ವಾಯುವಿನ ಸೂಕ್ಷ್ಮ ರೂಪ ಧಾರಣೆ ಮಾಡಿ ಹೊರಗೆ ಹೋಗುತ್ತದೆ. ಆದರೆ ಪಾಪಾತ್ಮರ ಜೀವನವು ಅಪಾನ ಮಾರ್ಗದಿಂದ ಶರೀರವನ್ನು ತೊರೆಯುತ್ತಾನೆ. ಜಾತಸ್ಯ ಮೃತ್ಯುಲೋಕೆ ವೈ ಪ್ರಾಣಿನೋ ಮರಣಂ ಧ್ರುವಂ ಮೃತಿ ಕುರ್ಯಾತ್ ಸ್ವಧರ್ಮೇಣ ಯಾಸ್ಯತಶ್ಚ ಪರಂತಪಃ. ಪೂರ್ವಕಾಲೇ ಮೈತಾನಾಂ ಚ ಪ್ರಾಣಿನಾಂ ಚ ಖಗೇಶ್ವರ ಸೂಕ್ಷ್ಮೋ ಭೂತ್ವಾ ತ್ವಸೌ ವಾಯುರ್ನಿರ್ಗಚ್ಚ ತ್ಯಾಸ್ಯ ಮಂಡಲಾತ್.
ನವದ್ವಾರೈ ರೋಮಭಿಶ್ಚ ಜನಾನಾಂ ತಾಲುರಂಧ್ರ ಕೆ ಪಾಪಿಷ್ಟಾನಾಮಪಾನೇನ ಜೀವೋ ನಿಷ್ಕ್ರಾಮತಿ ಧ್ರುವಂ. ಹೇಗೆ ವಾಯುವಿನ ಪ್ರಹಾರದಿಂದ ನಿರಾಧಾರ ವೃಕ್ಷ ಭೂಮಿಯ ಮೇಲೆ ಬೀಳುತ್ತದೋ ಹಾಗೆಯೇ ಪ್ರಾಣವಾಯು ತೊರೆದು ಹೋದಾಗ ಶರೀರ ಭೂಮಿಗೆ ಒರಗುತ್ತದೆ. ಮೃತ್ಯುವಿನ ನಂತರ ಪೃಥ್ವಿ ತತ್ವ ಪೃಥ್ವಿಯಲ್ಲಿ, ಜಲತತ್ವ ಜಲದಲ್ಲಿ, ಅಗ್ನಿತತ್ವ ಅಗ್ನಿಯಲ್ಲಿ, ವಾಯುತತ್ವ ವಾಯುವಿನಲ್ಲಿ, ಆಕಾಶತತ್ವ ಆಕಾಶದಲ್ಲಿ ಹಾಗೂ ಸರ್ವವ್ಯಾಪಿ ಆತ್ಮತತ್ವ ಶಿವನಲ್ಲಿ ಲೀನವಾಗುತ್ತದೆ. ಕಾಮಕ್ರೋಧ ಹಾಗೂ ಪಂಚೇಂದ್ರಿಯಗಳ ಸಮೂಹ ಶರೀರದಲ್ಲಿ ಚೋರನಿಗೆ ಸಮಾನ ಸ್ಥಿತವಿರುತ್ತದೆಂದು ಹೇಳಿದೆ. ಶರೀರದಲ್ಲಿ ಕಾಮಕ್ರೋಧ ಹಾಗೂ ಅಹಂಕಾರ ಸಹಿತ ಮನಸ್ಸು ಕೂಡ ಇದ್ದು ಅದು ಎಲ್ಲದರ ಮುಖಂಡನಾಗಿದೆ. ಪುಣ್ಯ ಪಾಪದಿಂದ ಸಂಯುಕ್ತನಾಗಿ ಕಾಲ ಅದರ ಸಂಹಾರಕನಾಗುತ್ತದೆ. ಜಗತ್ತಿನಲ್ಲಿ ಭೋಗಕ್ಕಾಗಿ ಯೋಗ್ಯ ಶರೀರದ ನಿರ್ಮಾಣ ತನ್ನ ಕರ್ಮದ ಅನುಸಾರ ಆಗುತ್ತದೆ. ಮನುಷ್ಯನು ತನ್ನ ಸತ್ಕರ್ಮ ಹಾಗೂ ದುಷ್ಕರ್ಮದಿಂದ ಇನ್ನೊಂದು ಶರೀರದಲ್ಲಿ ಪ್ರವೇಶಿಸುತ್ತಾನೆ. ಯಾವ ಪ್ರಕಾರ ಹಳೆಯ ಮನೆ ಸುಟ್ಟು ಹೋದ ನಂತರ ಮನೆಯ ನಿವಾಸಿ ಹೊಸ ಮನೆಗೆ ಹೋಗಿ ಆಶ್ರಯ ಪಡೆಯುತ್ತಾನೋ ಅದೇ ರೀತಿ ಈ ಜೀವನು ಕೂಡ ವಿಷಯ ಸಹಿತ ಪಂಚೇಂದ್ರಿಯಗಳೊಡನೆ ಸಂಯುಕ್ತ ನವದ್ವಾರಯುಕ್ತ ಒಂದು ಶರೀರವನ್ನು ತ್ಯಜಿಸಿ ಇನ್ನೊಂದು ಶರೀರದಲ್ಲಿ ಆಶ್ರಯ ಪಡೆಯುತ್ತಾನೆ. ಶರೀರದಲ್ಲಿ ವಿದ್ಯಮಾನವಾಗಿರುವಂತಹ ಧಾತುಗಳು ತಾಯಿ ತಂದೆಯಿಂದಲೇ ಪ್ರಾಪ್ತವಾಗುತ್ತದೆ. ಇವುಗಳಿಂದಲೇ ನಿರ್ಮಿತ ಶರೀರ ಷಟ್ಕೌಶಿಕ ಅಂದರೆ ಚರ್ಮ, ಮಾಂಸ, ರಕ್ತ, ಮೇಧಸ್ಸು, ಮಜ್ಜೆ ಹಾಗೂ ಅಸ್ಥಿ. ಈ ಷಟ್ ಧಾತುಗಳಿಂದ ನಿರ್ಮಿತ ಶರೀರವನ್ನು ಷಟ್ಕೌಶಿಕ ಎನ್ನುತ್ತಾರೆ. ಶರೀರದಲ್ಲಿ ಅನೇಕ ಪ್ರಕಾರದ ವಾಯು ಇರುತ್ತದೆ. ಮಲ, ಮೂತ್ರ ಹಾಗೂ ಅವುಗಳ ಸಂಯೋಗದಿಂದಲೇ ಉತ್ಪನ್ನ ಅನ್ಯಾನ್ಯ ವ್ಯಾಧಿಗಳಿರುತ್ತವೆ. ಅಸ್ಥಿ, ಶುಕ್ರ ಹಾಗೂ ಸ್ನಾಯು ಶರೀರದೊಡನೆ ಭಸ್ಮವಾಗುತ್ತದೆ. ಸಕಲ ಜೀವಿಗಳ ಶರೀರದ ವಿನಾಶಕ್ರಮ ಹೇಗಿರುತ್ತದೆಂಬುದನ್ನು ಈಗ ನಾನು ಈಗಾಗಲೇ ಹೇಳಿದ್ದೇನೆ. ಈಗ ಜೀವಿಗಳ ಶರೀರ ಹೇಗೆ ನಿರ್ಮಾಣವಾಗುತ್ತದೆ ಎಂಬುದನ್ನು ಪುನಃ ಹೇಳುತ್ತೇನೆ. ಮನುಷ್ಯನ ಶರೀರ ಚಿಕ್ಕ ದೊಡ್ಡ ನರಗಳಿಂದ ಬಂಧಿಸಲ್ಪಟ್ಟ ಒಂದು ಸ್ತಂಭವಾಗಿದ್ದು ಅದನ್ನು ಕೆಳಗಿನಿಂದ ಪಾದರೂಪಿ ಎರಡು ಸ್ತಂಭಗಳು ಧಾರಣ ಮಾಡಿದೆ. ಪಂಚೇಂದ್ರಿಯಗಳ ಸಹಿತ ಅದರಲ್ಲಿ ನವದ್ವಾರಗಳಿವೆ. ಸಾಂಸಾರಿಕ ವಿಷಯಗಳಿಂದ ಸಂಯುಕ್ತ ಹಾಗೂ ಕಾಮಕ್ರೋಧದಿಂದ ವ್ಯಾಕುಲವಾದ ಜೀವನೂ ಇದೇ ಶರೀರದಲ್ಲಿರುತ್ತಾನೆ. ರಾಗ ದ್ವೇಷದಿಂದ ವ್ಯಾಪ್ತ ಈ ಶರೀರ ತೃಷೆಯ ದುಸ್ತರ ಕೋಟೆಯಾಗಿದೆ. ಅನೇಕ ಪ್ರಕಾರದ ಲೋಭಗಳಿಂದ ತುಂಬಿದ ಈ ಶರೀರ ಜೀವದ ಪುರವಾಗಿದೆ. ಎಲ್ಲ ಶರೀರಗಳಿಗೆ ಇದೇ ಸ್ಥಿತಿ ಇದೆ. ಇದೇ ಶರೀರದಲ್ಲಿ ಸಕಲ ದೇವತೆಗಳು ಹಾಗೂ 14 ಲೋಕಗಳು ಸ್ಥಿತವಾಗಿವೆ. ಯಾರು ತಮ್ಮನ್ನು ಅರಿಯುವುದಿಲ್ಲವೋ ಅವರನ್ನು ಪಶುಗಳಿಗೆ ಸಮಾನರೆಂದು ಹೇಳಲಾಗಿದೆ.
ಈ ಮೇಲೆ ಹೇಳಿದ ಪ್ರಕ್ರಿಯೆಯಂತೆ ನಿರ್ಮಿತ ಶರೀರದ ವರ್ಣನೆಯನ್ನು ಮಾಡಿದೆ. ಸೃಷ್ಟಿಯಲ್ಲಿ 84 ಲಕ್ಷ ಜನ್ಮಗಳಿದ್ದು, 84 ಲಕ್ಷ ಜೀವರಾಶಿಗಳಿದ್ದು, ಅವು ಉದ್ಭಿಜ, ಸ್ವೇದಜ, ಅಂಡಜ ಹಾಗೂ ಜರಾಯುಜ ಈ ನಾಲ್ಕು ಮುಖ್ಯ ಭಾಗಗಳಲ್ಲಿ ವಿಭಕ್ತವಾಗಿವೆ. ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದ ಅಂತರ್ಗತ ಗರುಡ ಪುರಾಣದ 47ನೆಯ ಅಧ್ಯಾಯ ಸಂಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ಇದರ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟ ಲಿಂಕನ್ನು ಕ್ಲಿಕ್ ಮಾಡಿ ತಿಳ್ಕೊಳ್ಬೋದು. ಹಾಗೆ ಮುಂದಿನ ವಿಚಾರದೊಂದಿಗೆ ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Maa Kali, Jai Shrikrishna.